ఉన్నావు కదా.
ಹಾಯ್, ಹಲೋ, ನಮಸ್ಕಾರ ರೈತ ಬಂಧುವರಿಗೆ. ನಾನು ನಿಮ್ಮ ಪ್ರೀತಿಯ Adi. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ನಾನಿವತ್ತು ಕೃಷಿ ಮೇಳದಲ್ಲಿ ಹನುಮಾನ್ ಅಗ್ರಿಕಲ್ಚರ್ ಡ್ರೋನ್ಸ್ ಅಂತೇಳಿ ಹುಣಸಗಿ ಇವರ ಸ್ಟಾಲ್ ಅಲ್ಲಿ ಇದ್ದೀನಿ.
ಸೆಂಟ್ರಿಫ್ಯೂಗಲ್ ఇది ಸ್ಪ್ರೇಯರ್ಸ್.
ಈ ಅಗ್ರಿಕಲ್ಚರ್ ಡ್ರೋನ್ ಯಾವ ರೀತಿ ಕೆಲಸ ಮಾಡುತ್ತೆ, ಹೇಗೆ ಎಂಬುದನ್ನ ಕಂಪ್ಲೀಟ್ ಡೀಟೇಲ್ಸ್ ಅವ್ರ ಹತ್ರ ಕೇಳೋಣ ಬನ್ನಿ.
అదేమో స్ట్రైట్ గా స్ప్రే చేస్తుంది. అటు పక్కది ఉంది ఇంకో స్ప్రేయర్ అది మామూలు. ಹುಣಸಗಿರಿ, ತಾಲಿಕೋಟ, ತಾಲಿಕೋಟ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ತಮ್ಮ ಹೆಸರು?
ಆದಿತ್ಯ.
ಆದಿತ್ಯ ಸರ್, ಇದು ಡ್ರೋನ್ ಬಗ್ಗೆ ಒಂದ್ ಸ್ವಲ್ಪ ಕಂಪ್ಲೀಟ್ ಮಾಹಿತಿ ಕೊಡ್ತೀರಾ? ಅದು ಯಾವ ತರ, ಹೆಂಗೆ ಸ್ಪ್ರೇ ಮಾಡೋದು, ಹೆಂಗೆ, ಅದ್ರದ್ದು ಡೀಟೇಲ್ಸ್ ಏನು, ಬ್ಯಾಕಪ್ ಹೆಂಗ್ ಬರುತ್ತೆ, ಒಂದ್ ಎಕರೆಗೆ ಎಷ್ಟು ಗಂಟೆ ಸಮಯ ತಗೊಳುತ್ತೆ?
ಶ್ಯೂರ್.
ಸೊ ನಿಮ್ ಪರಿಚಯ ಮತ್ತು ಡ್ರೋನ್ ಪರಿಚಯ ಮಾಡ್ಕೊಡಿ. ನಿಮ್ದು ಸ್ಟಾಲ್ ಎಲ್ಲೆಲ್ಲಿ, ಎಲ್ಲಿಂದ ಲಿಂಕ್ ಬರುತ್ತೆ? ಅಂದ್ರೆ ನಿಮ್ದು ಹುಣಸಿಗೆ ಅಲ್ವಾ?
ಹೌದ್ರಿ, ಹುಣಸಗಿರಿ, ಯಾದಗಿರಿ ಡಿಸ್ಟ್ರಿಕ್ಟ್, ಹುಣಸಗಿರಿ.
ಓಕೆ, ಡೀಟೇಲ್ಸ್ ಕೊಡಿ ಸರ್.
ನಮಸ್ಕಾರ. ನಮ್ದು ಹನುಮಾನ್ ಅಗ್ರಿಕಲ್ಚರ್ ಡ್ರೋನ್ಸ್ ಅಂತ ಎರಿಫಾಯಿಲ್ ಡಿಸ್ಟ್ರಿಬ್ಯೂಟರ್.
ಓಕೆ.
ಸೊ ನಾವು ಇದು ಎಕ್ಸೈಟ್ ಡ್ರೋನ್ ರೀ. ಇದು ಅಗ್ರಿಕಲ್ಚರ್ ಡ್ರೋನ್ ಸ್ಪ್ರೇ ಮಾಡಕ್ಕೆ ಇದು. ಸೊ ಇದು ಎಕ್ಸೈಟ್, ಇದು ಕೆಪಾಸಿಟಿ ಬಂದು 20 ಲೀಟರ್ ಕೆಪಾಸಿಟಿ ಇದೆ ಇದು. ಇದು 10 ಲೀಟರ್ ಟ್ಯಾಂಕ್ ಇದೆ. ಇದು ಆಕ್ಚುಲ್ ಕೆಪಾಸಿಟಿ 20 ಲೀಟರ್. ಇದು ಆಕ್ಚುಲ್ 18 ಲೀಟರ್ ಕೆಪಾಸಿಟಿ ಟ್ಯಾಂಕ್ ಇದು. ಇದು ಆಕ್ಚುಲ್ ಟ್ಯಾಂಕ್ ಡ್ರೋನ್ ಜೊತೆ ಬರ್ತದೆ.
ಓಕೆ.
ಸೊ the price ಬಂದು 3.5 ಲಕ್ಷ ಇದೆ.
3.5 ಲಕ್ಷ ಆಗುತ್ತೆ.
3.5 ಲಕ್ಷ ಡ್ರೋನ್ ಪ್ರೈಸ್.
ಓಕೆ.
ಸೊ 3.5 ಲಕ್ಷದಿಂದ ನಾವು ರೈತರಿಗೆ ಒಂದ್ ಸೆಟ್ ಆಫ್ ಬ್ಯಾಟರಿ ಫ್ರೀ ಕೊಡಕತ್ತೀವಿ.
ಓಕೆ.
ಪ್ಲಸ್ ಪ್ರೊಪೆಲರ್ಸ್ ಬರ್ತವೆ.
ಹಾಂ ಹಾಂ.
ಆಕ್ಚುಲಿ ಸಿಕ್ಸ್ ಆರ್ಮ್ಸ್ ಇರ್ತಾವ್ರಿ. ಸಿಕ್ಸ್ ಆರ್ಮ್ಸ್ಗೆ ಒಂದ್ ಆರ್ಮ್ಗೆ ಎರಡು ಪ್ರೊಪೆಲರ್ಸ್ ಇರ್ತವೆ.
ಓಕೆ. ಓಕೆ.
ಸೊ ನಾವೇನು ಟೋಟಲ್ 12 ಪ್ರೊಪೆಲರ್ಸ್ ಎಕ್ಸ್ಟ್ರಾ ಕೊಡ್ತೀವಿ. ಪ್ಲಸ್ ಆರ್ಮ್ಸ್ ಇರ್ತಲ್ರಿ, ಆರ್ಮ್ಸ್ ನಾವು ಎಕ್ಸ್ಟ್ರಾ ಕೊಡ್ತೀವಿ.
Okay.
Plus charging box, plus remote.
okay. ಹಾಂ ಹಾಂ.
So normal full set ಕೊಡ್ತೀವಿ 3.5 ಲಕ್ಷಗೆ.
ಓಕೆ, ಬ್ಯಾಟ್ರಿ ಬ್ಯಾಕಪ್ ಎಷ್ಟೊತ್ತು ಬರುತ್ತೆ sir?
So battery backup actually 15 minutes ಬರ್ತದೆ ರೀ.
15 ಮಿನಿಟ್ಸ್ ಅಲ್ಲಿ ಎಷ್ಟು ಎಕರೆ ಹೊಡಿಬೋದು?
15 ಮಿನಿಟ್ಸ್. ಸೊ ಬೇಸಿಕಲಿ ನೀವು ಸ್ಲೋ ಹೊಡಿದ್ರೆ 15 ಮಿನಿಟ್ಸ್ ಅಲ್ಲಿ ಎಷ್ಟು ಸ್ಲೋ ಹೊಡಿದ್ರೆ ನೀವು 3 ಏಕರ್ಸ್ ಹೊಡ್ಬೋದು.
ಓಕೆ.
ನೀವು ಒನ್ ಮಂತ್ ಪ್ರಾಕ್ಟೀಸ್ ಆದ್ಮೇಲೆ ನೀವು ಆಬ್ವಿಯಸ್ಲಿ 15 ಮಿನಿಟ್ಸ್ ನಲ್ಲಿ ನೀವು ಆಲ್ಮೋಸ್ಟ್ 5 ಏಕರ್ಸ್ ಹೊಡ್ಬೋದು.
ಓಕೆ.
ಅಂಡ್ ಒಂದ್ ಎಕರ್ಗೆ ನೀವು 10 ಲೀಟರ್ ಸಾಕ್ರಿ ನಿಮ್ಗೆ. ಆಕ್ಚುಲಿ ನೀವು ಮ್ಯಾನ್ಯುವಲ್ ಮಾಡಿದ್ರೆ ನೀವು 100 ಲೀಟರ್ ಇಲ್ಲಾಂದ್ರೆ 200 ಲೀಟರ್ ಓಡ್ತದೆ ಒಂದ್ ಎಕರ್ಗೆ.
10 ಲೀಟರ್. ಓಕೆ. ಹಾಂ ಹಾಂ ಹಾಂ.
ನೀವು ಇದು ಡ್ರೋನ್ ನಲ್ಲಿ ಹೋದ್ರೆ ಒಂದು 10 ಲೀಟರ್ ಸಾಕು ನಿಮ್ಗೆ.
10 ಲೀಟರ್ ಸಾಕು.
ಕಂಪೋಸಿಷನ್ 70-30% ಕಂಪೋಸಿಷನ್ ಯೂಸ್ ಮಾಡ್ತಾರೆ ಡ್ರೋನ್ ನಲ್ಲಿ.
ಓಕೆ. ಬ್ಯಾಟ್ರಿ ಚಾರ್ಜ್ ಆಗ್ಲಿಕ್ಕೆ ಎಷ್ಟು ಸಮಯ ತಗೊಳುತ್ತೆ?
ಬ್ಯಾಟ್ರಿ ಚಾರ್ಜ್ ಆಗಕ್ಕೆ ಇದು ಟೂ ಡಿಫ್ರೆಂಟ್ ಬ್ಯಾಟ್ರೀಸ್ ಆದ್ರಿ ಕರೆಂಟ್ಲಿ.
ಓಕೆ.
ಇದು ಆಕ್ಚುಲಿ ಮೇಡ್ ಇನ್ ಇಂಡಿಯಾ, ಇದು Taiwan battery.
ಹ್ಞೂ ಹ್ಞೂ ಹ್ಞೂ. Okay.
So made in India battery ಇದು ಆಕ್ಚುಲಿ ಚಾರ್ಜ್ ಮಾಡಕ್ಕೆ 15 ನಿಮಿಷ ಚಾರ್ಜ್ ಮಾಡ್ತೀವಿ. ಸೂಪರ್ ಫಾಸ್ಟ್ ಸ್ಮಾರ್ಟ್ ಬ್ಯಾಟ್ರಿ ಇದು, 14S ಅಂತ Lithium battery.
lithium ಬ್ಯಾಟ್ರಿನಾ? Okay.
So 14S ಇದು ಅಂತಾರೆ. ಇದು 15 ಮಿನಿಟ್ಸ್ ನಲ್ಲಿ ಚಾರ್ಜ್ ಆಗ್ಬೋದು.
ಓಕೆ.
ಇದು ತೈವಾನ್ ಬ್ಯಾಟ್ರಿ ಆಕ್ಚುಲಿ ಚಾರ್ಜ್ ಆಗ್ಬೇಕಂದ್ರೆ ಒಂದು 30 ಮಿನಿಟ್ಸ್ ಆಗ್ಬೋದು, 30 to 35 minutes.
30 ಮಿನಿಟ್ಸ್ ಆಗುತ್ತೆ. ಎರಡರಲ್ಲಿ ಏನು ಡಿಫ್ರೆನ್ಸ್ ಅಂದ್ರೆ ಸರ್, ಚಾರ್ಜಿಂಗ್ ಟೈಮ್ ಅಷ್ಟೇ ಡಿಫ್ರೆನ್ಸ್ ಅಥವಾ ಬ್ಯಾಕಪ್ ಕೂಡ ಡಿಫ್ರೆನ್ಸ್ ಆಗುತ್ತಾ?
ಎರಡು ಬ್ಯಾಕಪ್ ಸೇಮ್ ಇರ್ತದೆ ರೀ. ಸೇಮ್ ಇದು ಮೇಡ್ ಇನ್ ಇಂಡಿಯಾ, ಇದು Taiwan, but backup same 15 minutes ಇರ್ತದೆ.
ಚಾರ್ಜಿಂಗ್ ಡಿಫ್ರೆನ್ಸ್ ಅಷ್ಟೇ.
ಚಾರ್ಜಿಂಗ್ ಡಿಫರೆನ್ಸ್ ಅಷ್ಟೇ ಇರ್ತದೆ. ಬಟ್ ಆಕ್ಚುಲಿ ಏನಂದ್ರೆ ಇದು ಫಾಸ್ಟ್ ಚಾರ್ಜಿಂಗ್. ಸೊ ನಾನು ಏನಂದ್ರೆ ಫಾಸ್ಟ್ ಚಾರ್ಜಿಂಗ್ ಫಾಸ್ಟ್ ಡಿಗ್ರೇಡ್ ಆಗ್ಬೋದು. So it basically 1 year warranty ಇದೆ ಬ್ಯಾಟ್ರಿಗೆ.
Okay. ಓಕೆ.
ತೈವಾನ್ ಬ್ಯಾಟ್ರಿ ಏನಂದ್ರೆ 500 ಸೈಕಲ್ಸ್ ಆಗ್ತದೆ. ಆಲ್ಮೋಸ್ಟ್ ಆಲ್ 1.5-2 years ಅಲ್ಲಿ ಬರ್ತದೆ. 200 to 500 cycles ನಿಮ್ಗೆ ಈಸಿಲಿ ಚಾರ್ಜ್ ಬರ್ತದೆ.
okay. ಹ್ಞೂ ಹ್ಞೂ ಹ್ಞೂ.
ಓಕೆ, ಇದು ಅಂದ್ರೆ ರೈತರು ಬೈ ಮಾಡ್ಬೇಕಂದ್ರೆ ಏನ್ ತರ, ಯಾವ ತರ ಆಪ್ಷನ್ ಇದೆ ನೀವು ನಿಮ್ ಕಡೆಯಿಂದ?
ಸೊ ನಮ್ಮ ಕಡೆ ಕರೆಂಟ್ಲಿ ಡಿಸ್ಕೌಂಟೆಡ್ ಪ್ರೈಸ್ ಇದ್ರೆ 3.5 ಲ್ಯಾಕ್ಸ್ಗೆ ಡ್ರೋನ್ ಜೊತೆ ಬ್ಯಾಟ್ರಿನು ಪ್ರೊಪೆಲರ್ಸ್ ಎಕ್ಸ್ಟ್ರಾ ಕೊಡ್ತೀವಿ.
Okay.
Currently EMI option ಏನಂದ್ರೆ, EMI option ಇದೆ. EMI option ಬೇಕಾ ಅಂದ್ರೆ ಅಫಿಷಿಯಲ್ ಲೈಸೆನ್ಸ್ ಆಗಬೇಕು.
ಹಾಂ ಹಾಂ
ಸೊ ಅಫಿಷಿಯಲ್ ಲೈಸೆನ್ಸ್ಗೆ ನಾವು ಅವ್ರಿಗೆ ಅಫಿಷಿಯಲ್ ಲೈಸೆನ್ಸ್ಗೆ ಟ್ರೈನಿಂಗ್ ಕಲಿಸ್ತೀವಿ ನಾವು.
okay
official licence ಕಲ್ಸ್ಮೇಲೆ ಅವ್ರಿಗೂ RTP ಅಂತ, RTP ರಿಂದ ಒಂದು ಅಫಿಷಿಯಲ್ ಲೈಸೆನ್ಸ್ ಬಂದ್ಮೇಲೆ ಅವ್ರಿಗೆ ಬ್ಯಾಂಕ್ ರಿಂದ EMI sanction ಆಗ್ತದೆ.
okay loan EMI.
ಅದೇ normal loan sanction ಆಗ್ತದೆ.
Okay,
ಅವ್ರ ಡೌನ್ ಪೇಮೆಂಟ್ ಒಂದು 80,000 ಡೌನ್ ಪೇಮೆಂಟ್ ಮಾಡಿದ್ರೆ ಅವ್ರಿಗೆ ಡ್ರೋನ್ ಕೊಡ್ತಾರೆ.
ಅಚ್ಚಾ ಅಚ್ಚಾ.
ಸೊ ಅದೊಂದು ಆಪ್ಷನ್ ಆದ್ರಿ.
ಇದು ಸಬ್ಸಿಡಿ ಏನಾದರೂ ಅವೈಲೇಬಲ್ ಇರುತ್ತೆ ಇದಕ್ಕೆ?
ಸಬ್ಸಿಡಿ ಕರೆಂಟ್ಲಿ ಅವೈಲೇಬಲ್ ಇದೆ ರೀ. ಇದು ವಿಕಸಿತ್ ಭಾರತ್ ಇಂದ ಪ್ರೋಗ್ರಾಮ್ ಇಂದ ಸ್ಟಾರ್ಟ್ ಮಾಡಿದ್ವಿ, ಬಟ್ ಅದು ಸಬ್ಸಿಡಿ ಆಪ್ಷನ್ ಅದ್ ನೋಡ್ಬೋದು ರೀ.
Okay.
Currently subsidy option available ಇಲ್ರಿ store, but EMI option plus discounted price ಅಷ್ಟೇ ಇದೆ.
ಹ್ಮ್ ಹ್ಮ್. okay, ಇದನ್ನ ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡ್ಕೊಂಡು ಯಾರಾದರೂ ಬೈ ಮಾಡಿದ್ರೆ?
ಹೌದ್ರಿ, ಇದು ಆಕ್ಚುಲಿ ಡಿಸೆಂಬರ್ ನಲ್ಲಿ ಸ್ಟಾರ್ಟ್ ಮಾಡಿದ್ರಿ. ಸೊ ಬಹಳ ಫಾರ್ಮರ್ಸ್ ಬೈ ಮಾಡಿ, ರಾಯಚೂರು ಡಿಸ್ಟ್ರಿಕ್ಟ್ ಮತ್ತೆ ಗುಲ್ಬರ್ಗ, ಯಾದಗಿರಿ, ಸಿಂಧನೂರಿನಲ್ಲಿ ಬಹಳ ಬಹಳ ಜನ ಖರೀದಿ ಮಾಡಿದ್ರಿ.
ಓಕೆ. ಹಾಂ ಹಾಂ ಹಾಂ. ಓಕೆ.
ಅವರು ಈ ಆಕ್ಚುಲ್ ವಿಡಿಯೋಸ್ ನೀವೇನ್ ತೋರ್ಸಕತ್ರು, ಅವು ಆಕ್ಚುಲಿ ಕಸ್ಟಮರ್ಸ್ ಅವರು, ರೈತರೇ ಅವರು
ಹಾಂ ಹಾಂ. ಜಮೀನಲ್ಲಿ ಸ್ಪ್ರೇ ಮಾಡಿ ಇದು ಮಾಡಿ.
ಸ್ಪ್ರೇ ಮಾಡಿದ್ರಿ.
ಹಾಂ ಹಾಂ.
ಸೊ ಆ ರಿಸಲ್ಟ್ಸ್ ಚೆನ್ನಾಗಿದೆ.
ಓಕೆ, ಇದಕ್ಕೆ ಪೈಲಟ್ ಟ್ರೈನಿಂಗ್ ಏನಾದರೂ ಕೊಡ್ತೀರಾ ನೀವು ತಗೊಂಡೋಗ?
ಹೌದ್ರಿ, ನಾವು ಒಂದ್ ವಾರ ಟ್ರೈನಿಂಗ್ ಕೊಡ್ತೀವಿ ರೀ ನಾವೇ. ಒಂದ್ ವಾರ ಟ್ರೈನಿಂಗ್ ನಲ್ಲಿ ಅವ್ರಿಗೆ ಬೇಸಿಕ್ಲಿ ಹೆಂಗ್ ಫ್ಲೈ ಮಾಡಬೇಕು, GPS set ಮಾಡ್ಬೋದು, ಮೊಬೈಲ್ ಅಪ್ಲಿಕೇಶನ್ ಇರ್ತದೆ ಡ್ರೋನ್ಗೆ.
ಓಕೆ ಓಕೆ.
ನೀವು ಆ ಮೊಬೈಲ್ ಅಪ್ಲಿಕೇಶನ್ ಅಲ್ಲಿ GPS ಹೆಂಗ್ ಸೆಟ್ ಮಾಡ್ಬೋದು, ನೀವು ಫ್ಲೈ ಹೆಂಗ್ ಮಾಡ್ಬೋದು, ಅವ್ರ ಚಿಕ್ಕ ಪಟ್ಟ ರಿಪೇರ್ ಏನಾರ ರೀಪ್ಲೇಸ್ ಮಾಡ್ಬೇಕಂದ್ರೆ ಪ್ರೊಪೆಲರ್ಸ್, ಲೋವರ್ ಆರ್ಮ್ಸ್ ಏನಾರ ರೀಪ್ಲೇಸ್ ಮಾಡ್ಬೋದು ಅಂದ್ರೆ ಹೆಂಗ್ ಮಾಡ್ಬೇಕಂತ ನಾವೇ ಟ್ರೈನಿಂಗ್ ಕೊಡ್ತೀವಿ.
ಓಕೆ. ಹ್ಞೂ. ಓಕೆ. ಹ್ಞೂ ಹ್ಞೂ. ಓಕೆ.
ಅಂಡ್ ಒನ್ ಇಯರ್ ತರ ವಾರಂಟಿ ಇದೆ.
ಹ್ಞೂ ಹ್ಞೂ
ಅಂಡ್ ಅಕಸ್ಮಾತ್ ಏನನ್ನ ಪ್ರಾಬ್ಲಮ್ ಇದೆ ಡ್ರೋನ್ ಜೊತೆ, ಲೈಕ್ ಅವ್ರಿಗೇನೋ ಡ್ರೋನ್ ವರ್ಕ್ ಆಗುತ್ತಿಲ್ಲ, ಸಾಫ್ಟ್ವೇರ್ ಅಪ್ಡೇಟ್ ಇಶ್ಯೂ ಇದೆ, ಏನನ್ನ ಅವ್ರು ಕಾಲ್ ಮಾಡಿದ್ರೆ ನಾವೇ ಸ್ಪಾಟ್ ಹೋಗಿ ನಾವೇ ಸೇಲ್ಸ್ ಅಂಡ್ ಸರ್ವಿಸ್ ಮಾಡ್ತೀವಿ.
ಹ್ಞೂ. ಎಲ್ಲ ಸರ್ವಿಸ್ ಕೊಡ್ತೀರಾ? ಓಕೆ ಓಕೆ. ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದಲ್ಲ?
ಆ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು ರೀ.
ಓಕೆ.
ವಂಶಿ ಅಂಡ್ ಭರತ್ ರೀ ಆ ನಂಬರ್. ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ.
ನಿಮ್ದು ಎಲ್ಲೆಲ್ಲಿ ಬರುತ್ತೆ ಸರ್ ಡೀಲರ್ಶಿಪ್ಪು?
ನಾವು ಆಕ್ಚುಲಿ ಕರೆಂಟ್ಲಿ ಹುಣಸಗಿನಲ್ಲಿ ಇದ್ದೀವಿ ಲೊಕೇಶನ್.
ಓಕೆ. ಅಲ್ಲ, ನಮ್ಮ ಕರ್ನಾಟಕದಲ್ಲಿ ಬೇರೆ ಬೇರೆ ಡಿಸ್ಟಿಕ್ಕಲ್ಲಿ ಎಲ್ಲಾದರೂ?
ಆಕ್ಚುಲಿ ಸಿಂಧನೂರು ಮತ್ತೆ ಬಾಗಲಕೋಟ್ನಲ್ಲಿ ಬ್ರಾಂಚಸ್ ಇದೆ ರೀ.
ಓಕೆ
ಸೊ ಮತ್ತೆ ಬಾಗಲಕೋಟ್ನಲ್ಲಿ ಕಮಿಂಗ್ ಮಂತ್ ಟೈಮ್ನಲ್ಲಿ ಮತ್ತೆ ಕೃಷಿ ಮೇಳ ಆಯ್ತು ಬಾಗಲಕೋಟ್ನಲ್ಲಿ.
ಓಕೆ
ಮತ್ತೆ ಆ ಟೈಮ್ಗೆ ಮಲ್ಲಿ ಮತ್ತೆ ಅಲ್ಲಿ ಕೃಷಿ ಮೇಳದಲ್ಲಿ ಮತ್ತೆ ಸ್ಟಾಲ್ ಇರ್ತದೆ. ಮತ್ತೆ ಆಕ್ಚುಲಿ ಆಲ್ಮಟ್ಟಿನು ಮತ್ತೆ ಸಿಂಧನೂರಿನೆಲ್ಲ ಬ್ರಾಂಚಸ್ ಇದೆ.
ಓಕೆ. ಸೊ ಒಟ್ಟಿನಲ್ಲಿ ಇದನ್ನ ಆರಾಮಾಗಿ ತಗೊಂಡು ಬಿಸ್ನೆಸ್ ತರ ಕನ್ವರ್ಟ್ ಮಾಡ್ಕೊಂಡು ರೈತರು ಕೂಡ ಬಳಸ್ಕೋಬಹುದು.
ಮಾಡ್ಬೋದ್ರಿ.
ಓನ್ ಆಗಿ ತಗೊಂಡಿಲ್ಲ ಅಂದ್ರೆ ಪರವಾಗಿಲ್ಲ, ಆ ಏರಿಯಾದಲ್ಲಿ ಬಿಸ್ನೆಸ್ ಆಗಿ ಕೂಡ ಮಾಡ್ಕೋಬಹುದು.
ನೀವು ಚಿಕ್ಕ ಪುಟ್ಟ ಫಾರ್ಮರ್ಸ್ಗೆ ಅವ್ರು ಸ್ವಲ್ಪ ಜಾಸ್ತಿ ಇನ್ವೆಸ್ಟ್ಮೆಂಟ್.
ಸರ್, ಇದಕ್ಕೆ ಈಗ ನೀವು ಈಗ ರೈತರ ಹತ್ರ ಹೋಗ್ತಿರಲ್ವಾ, ಈಗ ಏನ್ ಚಾರ್ಜ್ ಮಾಡ್ತೀರಾ ಒಂದ್ ಎಕರೆಗೆ?
ಆಕ್ಚುಲಿ ನಾವು ಸ್ಪ್ರೇ ಕರೆಂಟ್ಲಿ ಮಾಡಕತ್ತಿಲ್ವಿ, ಬಟ್ ಅಗರ್ ಆಕ್ಚುಲಿ ಸ್ಪ್ರೇಗೆ ಅಂದ್ರೆ ಒಂದ್ ಎಕರೆಗೆ 400 ರೂಪಾಯಿ ಚಾರ್ಜ್ ಮಾಡ್ತಾರೆ ಸ್ಪ್ರೇ ಮಾಡಕ್ಕ.
ಹ್ಮ್ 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 ಹ್ಮ್.
But currently at the moment sales and service ಇದೆ. But however sales and service ಇದೆ.
Sales and service ಮಾತ್ರನಾ?
ಬಟ್ ಹವೆವರ್ ನಾವೇನ್ ಮಾಡಕತ್ತೀವಿ ಅಂದ್ರೆ, ನಾವು ಸೈಕಲ್ ನಮ್ ಚೈನ್ ಆಯ್ತಲ್ಲಿ ನಮ್ಮ ಕಸ್ಟಮರ್ಸ್ ಚಿಕ್ಕ ಪುಟ್ಟ ಫಾರ್ಮರ್ಸ್ ಅವರು ಪರ್ಚೇಸ್ ಮಾಡೋಕೆ ಸ್ವಲ್ಪ ಕಷ್ಟ ಆಗ್ತದಲ್ವಾ, ಅದಕ್ಕೆ ನಾವು ರೆಂಟ್ ಆಪ್ಷನ್ ಇಟ್ಟಿದ್ವಿ.
ಹ್ಮ್. ಓಕೆ
ನಾವು ಅವ್ರಿಗೆ ಲೈಕ್ ಮೀಡಿಯಂ ಆಗಿ ನಾವು ಅವ್ರಿಗೆ ಕಾಂಟ್ಯಾಕ್ಟ್ ಕೊಡ್ತೀವಿ ರೆಂಟ್ ಕೊಡೋಕ.
ಓಕೆ.
ಸೊ ಅವ್ರವ್ರ ಕಾಂಟ್ಯಾಕ್ಟ್ ಮಾಡ್ಕೊಂಡು ರೆಂಟ್ ಇದು ಹೊಡಿಯೋಕ, ಎಣ್ಣೆ ಹೊಡಿಯೋಕ ಅವರು ಕಾಂಟ್ಯಾಕ್ಟ್ ಮಾಡ್ಬೋದು.
ಈಗ ಇವ್ರ ಬಿಸ್ನೆಸ್ ತರ ತಗೊಂಡವ್ರಿಗೆ ಎಕರೆಗೆ ಎಷ್ಟು ಚಾರ್ಜ್ ಮಾಡ್ಬೋದು ಸರ್, ಅವ್ರಿಗೆ ಏನು ಪ್ರಾಫಿಟ್ ಆಗಬೇಕು ಅಂದ್ರೆ?
Generally currently ₹400 charge ಮಾಡಕತ್ತೀರಿ ಒಂದ್ ಎಕರ್ಗೆ ಸ್ಪ್ರೇ ಮಾಡಕ್ಕಂತ.
ಪರ್ ಎಕರ್. ಓಕೆ. ಹಾಂ ಹಾಂ ಹಾಂ. ಒಂದು ಬ್ಯಾಟ್ರಿಯಿಂದ ಎಷ್ಟು ಎಕರೆ ಸ್ಪ್ರೇ ಮಾಡ್ಬೋದು?
ಒಂದು ಬ್ಯಾಟ್ರಿ ಬ್ಯಾಕಪ್ 15 ಮಿನಿಟ್ಸ್ ಬರ್ತದೆ ರೀ. ಆಕ್ಚುಲಿ 15 ಮಿನಿಟ್ಸ್ ನಲ್ಲಿ ನೀವು 3 to 5 acres ಹೊಡಿಬೋದು. Like almost 1 acre ಅಂದ್ರೆ 3 ಮಿನಿಟ್ಸ್ ನಲ್ಲಿ 1 Acre ಹೊಡ್ಬೋದು for all crops.
3 to 5 acres for all crops. ಈ ಅಂದ್ರೆ ಪರ್ಟಿಕ್ಯುಲರ್ ಈ ಕ್ರಾಪ್ಗೆ ಅಂತ ಏನು ಇದಿಲ್ಲ, ಅಂದ್ರೆ ಲೈಕ್ ಏನು ಪ್ರಾಬ್ಲಮ್?
ಇಲ್ರಿ, ನೀವು ఇప్పుడు ವಿಡಿಯೋನಲ್ಲಿ ತೋರ್ಸಕತ್ರಲ್ಲಿ ಇದು ಕವಲೆ, ಇದು ಆಕ್ಚುಲಿ ಪ್ಯಾಡಿ ರೈಸ್, ಪ್ಯಾಡಿ ಅಲ್ಲ.
ಇದು ಪ್ಯಾಡಿ.
ಸೊ ಬೇಸಿಕಲಿ ಅದು 3 ಮಿನಿಟ್ಸ್ ನಲ್ಲಿ 1 ಎಕರ್ ಕಂಪ್ಲೀಟ್ ಮಾಡ್ಬೋದು.
ಹಾಂ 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 ಹಾಂ.
3 ಮಿನಿಟ್ಸ್ ನಲ್ಲಿ ಕಂಪ್ಲೀಟ್ ಮಾಡ್ಬೋದು 1 ಎಕರೆ.
1 ಎಕರೆ because of height ಇಲ್ಲ, ಹೈಟ್ ಇರಲ್ಲ, ಆಮೇಲೆ ಡಿಸ್ಟರ್ಬ್ ಮಾಡಕ್ಕೆ ಏನು ಗಿಡ ಅದೇನೋ ಇರಲ್ಲ.
and ಹೈಟ್ ಇರಲ್ಲ.
ಓಕೆ. ಬೇರೆ ಬೇರೆ ಯಾವುದು ಸರ್ ಅಂದ್ರೆ ರಿಸ್ಕ್ ಇರೋಂಥ ಬೆಳೆ ಅಂತಂದ್ರೆ ಯಾವುದು ಡ್ರೋನ್ಗೆ?
ರಿಸ್ಕ್ ಇರಂತ ಅಂತೂ ಏನಿಲ್ರಿ. ನಾರ್ಮಲ್ ಮಿರ್ಚಿ, ಮೆಣಸಿನ್ಕಾಯಿ ಮತ್ತೆ ಬೇರೆ
ಅಲ್ಲ, ತುಂಬಾ ಹೈಟ್ ಈ ಕಬ್ಬು ಮತ್ತೆ ಇನ್ನು ಬೇರೆ ಬೇರೆ ಬೆಳೆ ಬರುತ್ತಲ್ಲ, ಈ ಜೋಳ ಹೈಟ್ ಬರುತ್ತೆ, ಮೋರ್ ದೆನ್ 5-7 ಫೀಟ್ ಇರುತ್ತೆ ಹೈಟ್.
ಇವು
ಆ ತರ ಕ್ರಾಪ್ಗಳಿಗೆ ಏನಾದರೂ ಸಮಸ್ಯೆ ಆಗುತ್ತಾ?
ಸಮಸ್ಯೆ ಏನ್ ಆಗಂಗಿಲ್ರಿ. ಆಗ ನಿಮ್ಗೆ ಏನನ್ನು ಕರೆಂಟ್ ಪೋಲ್ಸ್ ಅಲ್ಲಿ ಹೈ ಟೆನ್ಷನ್ ಕೇಬಲ್ ವೈರ್ಸ್ ಇಲ್ಲಾಂದ್ರೆ ಗಿಡ ಪಡ ಇದ್ರೆ ನೀವು ಆಟೋಮೆಟಿಕಲಿ ಆಕ್ಚುಲಿ ಎರಡು ಆಪ್ಷನ್ ಇರುತ್ತೆ ಡ್ರೋನ್ ಅಪ್ಲಿಕೇಶನ್ ಅಲ್ಲಿ, ಆಟೋಮೆಟಿಕ್, ಮ್ಯಾನ್ಯುವಲ್.
ಅದೆಲ್ಲ ನೋಡ್ಕೋಬೇಕಾಗುತ್ತೆ. ಹಾಂ ಹಾಂ
ಸೊ ನೀವು ಆಟೋಮೆಟಿಕಲಿ ಮ್ಯಾನ್ಯುವಲ್ ಎರಡು ಸೆಟ್ ಮಾಡ್ಬೋದು. ವೆನ್ ನೀವು ಹೊಲ ಚೇಂಜ್ ಮಾಡ್ತೀರಲ್ಲ, ಹೊಲ ನೀವು ಮಾರ್ಕ್ ಮಾಡೋ ಟೈಮ್ನಲ್ಲಿ ನೀವು ಮಾರ್ಕ್ ಮಾಡ್ತೀರಿ, ನೀವು ಆ ಸ್ಪೆಸಿಫಿಕ್ GPS ನಲ್ಲಿ ಸೆಟ್ ಮಾಡ್ತೀರಿ ನೀವು ಸ್ಪೆಸಿಫಿಕ್ ಲೊಕೇಶನ್ಗೆ.
ಹಾಂ ಹಾಂ ಹಾಂ. ಅಲ್ಲಿ GPS ಎಲ್ಲ ಸೆಟ್ ಮಾಡಿಬಿಟ್ಟಂದ್ರೆ ಓಕೆ. ಅಂದ್ರೆ ಪೈಲಟ್ ಏನು ಕೆಲಸ ಇರಲ್ಲ ಅವಾಗ,
ಪೈಲಟ್ ನೋಡ್ತೀರಿ, ಆಟೋಮೆಟಿಕ್ ನೋಡ್ತಾ ಇರಬೇಕು.
ನೋಡ್ತಾ ಇರ್ಬೇಕಷ್ಟೇ.
ಇನ್ನು ಆಟೋಮೇಟೆಡ್
ಅಂದ್ರೆ ನಾವು GPS set ಮಾಡಿದ್ಮೇಲೆ ಅದಿಷ್ಟು ಏರಿಯಾ ಫುಲ್ ಕವರ್ ಮಾಡ್ಕೊಂಡು ಆಚೆ ಬರುತ್ತೆ.
ಫುಲ್ ಕವರ್ ಮಾಡ್ತೀರಿ ನೀವು. ಒಂದೊಂದ್ ಸಾಲ ನೀವು ಆಲ್ಮೋಸ್ಟ್ if height ನಲ್ಲಿ ಹೋಗ್ತಾ ಟೈಮ್ ನಲ್ಲಿ ನೀವು ಅಕಸ್ಮಾತ್ ಏನು ಕೇಬಲ್ಸ್ ಇಲ್ಲಾಂದ್ರೆ ಗಿಡ ಇತ್ತಂದ್ರೆ ನೀವು ಮ್ಯಾನ್ಯುವಲ್ಗೆ ಸ್ವಿಚ್ ಮಾಡಿ ನೀವು ಕಂಟ್ರೋಲ್ ಮಾಡ್ಬೋದು.
ಓಕೆ. ಫಾರ್ಮರ್ಸ್ಗೆ ಏನಾದರೂ ಡಿಸ್ಅಡ್ವಾಂಟೇಜ್ ಇದೆಯಾ ಇದರಿಂದ?
ಡಿಸ್ಅಡ್ವಾಂಟೇಜ್ ಅಂತ ಏನಿಲ್ರಿ, ಅಷ್ಟು ಓನ್ಲಿ ಬ್ಯಾಟ್ರಿ ಮೂಮೆಂಟ್ ಆಲೋಚನೆ.
ಅಲ್ಲ, ಅದನ್ನು ಆಲೋಚನೆ ಮಾಡ್ಬೇಕಲ್ಲ.
ಮ್ಯಾಕ್ಸಿಮಮ್ ಫಾರ್ಮರ್ಸ್ ರೈತರು they have the battery Vala, ಬ್ಯಾಟ್ರಿದು ಸ್ವಲ್ಪ ಪ್ರಾಬ್ಲಮ್ ಐತ್ರಿ ಅವ್ರಿಗೆ.
ನೋ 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 ನೋ, ಬ್ಯಾಟ್ರಿಗೆಲ್ಲ, ಬೆಳೆಗೆ ಏನಾದರೂ ಪ್ರಾಬ್ಲಮ್ಸ್
ಬೆಳೆಗೇನು ಪ್ರಾಬ್ಲಮ್ಸ್ ನಮ್ಗೇನು ಕಂಪ್ಲೇಂಟ್ ಬರಿಲ್ರಿ. ಜಸ್ಟ್ ಯಾಕಂದ್ರೆ ಆಲ್ಮೋಸ್ಟ್ 1 ಇಯರ್ ಇಂದ ಅವ್ರು ಯೂಸ್ ಮಾಡಕತ್ತೀರಿ ಅವ್ರ ಕ್ಲೈಂಟ್ಸ್, ಅವ್ರಿಗೆ ಚೆನ್ನಾಗ ಪ್ರಾಫಿಟ್ಸ್ ಬಂತ್ರಿ, ಚೆನ್ನಾಗ ರಿಸಲ್ಟ್ಸ್ ಬಂತ್ರಿ.
ಇನ್ನೂವರೆಗೆ ಯಾವುದೇ ರೀತಿ ನೆಗೆಟಿವ್ ಬಂದಿಲ್ಲ? ಓಕೆ ಓಕೆ.
ಅವ್ರು ನೆಗೆಟಿವ್ ರಿಸಲ್ಟ್ಸ್ ಏನ್ ಬಂದಿಲ್ರಿ, ಯಾಕಂದ್ರೆ ಯಾದಗಿರಿ ಸಿಂಧನೂರ್
ನೆಗೆಟಿವ್ ರಿಸಲ್ಟ್ಸ್ ಯಾವ ಬಂದಿಲ್ಲ ಕಮೆಂಟ್ಸ್? ಅಂದ್ರೆ ಜಸ್ಟ್ ಲೈಕ್ ಏನಾಗುತ್ತೆ, ಒಂದ್ ಕಡೆ ಕಾರ್ನರ್ ಅಲ್ಲಿ ಉಳಿತದೆ, ಈಗ ಪೈಲಟ್ ಸರಿಗೆ ಸ್ಪ್ರೇ ಮಾಡ್ಲಾರ್ದೆ ಈ ಕಾರ್ನರ್ ಅಲ್ಲಿ ಏನಾದ್ರು ಬೆಳೆ ಉಳಿತು, ಅಲ್ಲಿಂದ ರೋಗ ಮತ್ತೆ ಎಕ್ಸ್ಟೆಂಡ್ ಆಗೋ ಚಾನ್ಸಸ್ ಇರುತ್ತೆ.
ಇಲ್ರಿ, ಯಾಕಂದ್ರೆ ಇದು almost all 3 to 4 lanes cover ಮಾಡ್ತದ್ರಿ ಡ್ರೋನ್.
ಸೊ ಆ ತರ complaint. ಹ್ಮ್ ಹ್ಮ್ ಹ್ಮ್. ಈ ಪ್ರೊಫೈಲರ್ ಸ್ಪೀಡ್ ಇರುತ್ತಲ್ಲ ಸರ್, ಈ ಸ್ಪೀಡಿಗೆ ಬೆಳೆಗೆ ಏನಾದ್ರು ಎಫೆಕ್ಟ್ ಆಗುತ್ತಾ?
ಸೊ ಇಲ್ರಿ, ಸ್ಪೀಡ್ಗೆ ಏನು ಎಫೆಕ್ಟ್ ಆಗಂಗಿಲ್ರಿ.
ಅಂದ್ರೆ ಗಾಳಿ ಏರ್ ಜಾಸ್ತಿ ಬರುತ್ತಲ್ಲ.
ಇದು ಅಡ್ವಾಂಟೇಜ್ ಏನಂದ್ರೆ ಪ್ರೊಫೆಲ್ಲರ್ ಗಾಳಿಗೆ ನೀವು ಗಾಳಿ ఏ ತರ ಹೋಗ್ತಿರೋ ಇದು ಫರ್ಟಿಲೈಸರ್ what ever liquid ಆ ಥರನೇ ಹೋಗುತ್ತೆ. ಸೊ ಸ್ಪ್ರೆಡ್ ಆಗುತ್ತೆ ರೀ.
ಅಲ್ಲ, ಈ ಜಾಸ್ತಿ ಸ್ಪೀಡ್ ಇದ್ರ ಏರ್ ಜಾಸ್ತಿ ಕೆಳಗಡೆ ಬಿಡುತ್ತಲ್ಲ ಈ ಪ್ರೊಫೈಲರ್, ಸೊ ಆ ಟೈಮಲ್ಲಿ ಬೆಳೆಗೆ ಏನಾದ್ರು ಚಾನ್ಸಸ್, ಅಂದ್ರೆ ಲೈಕ್ ಪ್ಯಾಡಿ ಇವಾಗೆಲ್ಲ ಭತ್ತ ಆಗಿರುತ್ತಲ್ಲ, ಅದೇನಾದ್ರು ಉದುರೋಗೋ ಚಾನ್ಸಸ್ ಆ ತರ ಏನಾದ್ರು?
ಇಲ್ರಿ ಇಲ್ರಿ ಇಲ್ರಿ. ಯಾಕಂದ್ರೆ ಇದು ಆಲ್ಮೋಸ್ಟ್ ನೀವು 2 ಫೀಟ್ ಹೈಟ್ ಇಂದ ನೀವು ಹೊಡ್ತೀವ್ರಿ.
ಓಕೆ.
2 ಫೀಟ್ ಹೈಟ್ ನಿಂದ ಹೊಡ್ತೀವಿ. ಗಾಳಿ ಅಷ್ಟು ಜಾಸ್ತಿ ಏನ್ ಬರಂಗಿಲ್ಲ. ಆ ಜಾಸ್ತಿ ಆ ಗಾಳಿ ಏನ್ ಡೈವರ್ಟ್ ಮಾಡಿತ್ತು ಅಂದ್ರೆ ಎಲ್ಲ ಇದು ಫ್ಲೂಯಿಡ್ ಎಲ್ಲ ಈಗ ಆ ಗಾಳಿ ಡೈವರ್ಟ್ ಮಾಡ್ತೀವಿ. ಅದೇನು ನೆಗೆಟಿವ್ ರಿಪೋರ್ಟ್ ಏನಿಲ್ಲ ರೀ.
ಓಕೆ.
ಬರತ್.
So thank you Aditya ಅವರೇ, thank you, thank you very much.
Thank you ರೀ.
ತುಂಬಾ ಒಳ್ಳೆ ಮಾಹಿತಿ ಕೊಟ್ರಿ. ಸೊ ಇದಾಗಿತ್ತು ವಿಡಿಯೋ ರೈತ ಬಾಂಧವರೇ. ನೋಡಿ, ಇಷ್ಟೆಲ್ಲ ವಿಡಿಯೋ, ಈ ವಿಡಿಯೋದಲ್ಲಿ ಇಷ್ಟೆಲ್ಲ ಡೀಟೇಲ್ಸ್ ಕೊಟ್ಟಿದ್ದೀನಿ. ಹನುಮಾನ್ ಎಂಟರ್ಪ್ರೈಸಸ್ ಇವರು ಹುಣಸಗಿಯಲ್ಲಿ ಇರ್ತಾರೆ. ಇವರ ಡಿಸ್ಟ್ರಿಬ್ಯೂಟರ್ಸ್ ಕೂಡ ಬೇರೆ ಬೇರೆ ಕಡೆ ಎಲ್ಲ ಇರ್ತಾರಂತೆ. ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಈ ನಂಬರು ಡಿಸ್ಪ್ಲೇನಲ್ಲಿ ನಿಮ್ಗೆ ಇರುತ್ತೆ. ಸೊ ನೀವೇನಾದರೂ ಸರ್ವಿಸ್ ಇರುತ್ತೆ, ಎಲ್ಲ ಇರುತ್ತೆ ಅಂತ ಹೇಳ್ತಿದ್ದಾರೆ.
ಸರ್ವೀಸು ಇದೆ ರೀ.
ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ ಕೂಡ ಆದಿತ್ಯ ಅವರು. ಸೊ ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗೆ ಕರೆ ಮಾಡಿಕೊಂಡು ನೀವು ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡ್ಬೋದು. ಇದನ್ನ ಬಿಸ್ನೆಸ್ ಆಗಿ ತಗೊಂಡು ನೀವು ನಿಮ್ಮ ಏರಿಯಾದಲ್ಲಿ ನೀವು ಇದನ್ನ ಆರಾಮಾಗಿ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.